Hello everyone, welcome back to my channel Sam Tutors. If you are new to my channel, please subscribe and hit the bell icon to never miss an any updates.
ಹತ್ತನೆಯ ತರಗತಿ ತಿಳಿ ಕನ್ನಡ ದ್ವಿತೀಯ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನೋಡಿ, ಹತ್ತನೆಯ ತರಗತಿಗಾಗಿ ಭಾಗ ಒಂದು ಮತ್ತು ಭಾಗ ಎರಡು ಎರಡು ಪುಸ್ತಕಗಳಿವೆ. ಬನ್ನಿ ಹಾಗಾದರೆ ಪರಿವಿಡಿಯನ್ನು ನೋಡ್ಕೊಳ್ಳೋಣ ನಾವು. ಭಾಗ ಒಂದು ಪುಸ್ತಕದಲ್ಲಿ ನಾಲ್ಕು ಗದ್ಯಗಳು ಹಾಗೂ ನಾಲ್ಕು ಪದ್ಯಗಳು. ಒಂದು ಪೂರಕ, ಒಂದು ಗದ್ಯ ಭಾಗದಲ್ಲಿ ಪೂರಕ ಓದು, ಮತ್ತೊಂದು ಒಂದು ಪದ್ಯದಲ್ಲಿ ಪೂರಕ ಓದು. ಒಣಮರದ ಗಿಳಿ, ಹಸಿಮಸಿ ಕೃಷಿ, ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿ, ಹಕ್ಕಿಗೂಡುಗಳ ನಿಗೂಢ ಜಗತ್ತು. ನೆಕ್ಸ್ಟ್ ಪದ್ಯ ಭಾಗದಲ್ಲಿ ಬೋಧಿ ವೃಕ್ಷದ ಹಾಡು, ಸವಿಚೈತ್ರ, ಸದ್ದು ಮಾಡದಿರು, ಗುರಿ. ಪೂರಕ ಓದು ಇದರಲ್ಲಿ ಕಳ್ಳರ ಗುರು ಗದ್ಯದಲ್ಲಿ, ಹೊಂಗೆ ಬೇವುಗಳ ಹಾಡು ಪದ್ಯದಲ್ಲಿ. ನೆಕ್ಸ್ಟ್ ವ್ಯಾಕರಣ ವಿಭಾಗದಲ್ಲಿ ರಚನೆ, ಗಾದೆಗಳ ವಿಸ್ತರಣೆ. ಹಾಗಾದರೆ ಭಾಗ ಎರಡು ಪುಸ್ತಕವನ್ನು ನೋಡ್ಕೊಳ್ಳೋಣ. ನೋಡಿ, ತಿಳಿ ಕನ್ನಡ ದ್ವಿತೀಯ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾಗ ಎರಡು ಹತ್ತನೆಯ ತರಗತಿಗಾಗಿ ನೋಡ್ಕೊಳ್ಳೋಣ ಪರಿವಿಡಿ. ನೋಡಿ, ಭಾಗ ಎರಡು ಪುಸ್ತಕದಲ್ಲಿ ನಾಲ್ಕು ಗದ್ಯಗಳು ಹಾಗೂ ಮೂರು ಪದ್ಯಗಳು, ಎರಡು ಪೂರಕ ಓದು. ಹಾಗಾದರೆ ಗದ್ಯ ಭಾಗದಲ್ಲಿ ಕಾಫಿ ಕಪ್, ಗಂಗೆಯಲ್ಲಿ ದೀಪಮಾಲೆ, ನನ್ನ ಗೋಪಾಲ, ಸೌಜನ್ಯ ನಾಲ್ಕು ಗದ್ಯ ಭಾಗದಲ್ಲಿ ಪಾಠಗಳಿವೆ. ಹಾಗೂ ಪದ್ಯ ಭಾಗದಲ್ಲಿ ಮೂಡಲ್ ಕುಣಿಗಲ್ ಕೆರೆ, ವಚನಗಳು, ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲಿ ಪದ್ಯಗಳಲ್ಲಿ ಪೂರಕ ಓದು. ಪೂರಕ ಓದುಗಳಲ್ಲಿ ಒಂದು ಪದ್ಯ ಹಾಗೂ ಒಂದು ಗದ್ಯ. ಪದ್ಯದಲ್ಲಿ ಕನ್ನಡ ನಾಡು ನುಡಿ ಜನ ಎಂಬ ಪದ್ಯವಿದೆ. ಹಾಗೂ ಗದ್ಯಗಳಲ್ಲಿ ಪಂಪಾ ತೀರದ ಪುಷ್ಪಗಳು, ಗದ್ಯದಲ್ಲಿ ಪಂಪಾ ತೀರದ ಪುಷ್ಪಗಳು ಪೂರಕ ಓದು ಇದರಲ್ಲಿ. ವ್ಯಾಕರಣ ವಿಭಾಗದಲ್ಲಿ ರಚನೆ, ಪತ್ರಲೇಖನ ಹಾಗೂ ಪ್ರಬಂಧ ರಚನೆ.